Rashmika ಅವ್ರನ್ನ ಯಾಕೆ ಅವರನ್ನೇ ಹೇಳ್ತಂದ್ರಿ ಅಂತ.
ನಾನು ಶಿಲ್ಪಾ ಶೆಟ್ಟಿ, ಐಶ್ವರ್ಯ ರೈ, ಅನುಷ್ಕಾ ಶೆಟ್ಟಿ ಬಗ್ಗೆ ಮಾತಾಡಿಲ್ಲ. ಅವರು ಅಲ್ಲೇ ಬಾಂಬೆಯಲ್ಲೇ ಹೋಗಿ, ಆ, ಕರ್ನಾಟಕದಲ್ಲಿ ಹುಟ್ಟಿದ್ರು, ಹೈದರಾಬಾದಲ್ಲೇ ಹೋಗಿ ಇಲ್ಲ ತಮಿಳ್ನಾಡಲ್ಲೇ ಹೋಗಿ ಅವ್ರು ಆಕ್ಟರ್ ಆಗಿದ್ದಾರೆ.
ಅವರು ಕರ್ನಾಟಕದವರು.
ಕರ್ನಾಟಕದಿಂದ ಏನು ಅವ್ರೇನು ಬೆಳಿಲಿಲ್ಲ, ನಾವೇನು ಅದ್ರ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ. ಆದರೆ Rashmika Mandanna ಕರ್ನಾಟಕದಲ್ಲಿ ಬೆಳೆದು ಕರ್ನಾಟಕದಿಂದ ಹೋಗಿ ಕರ್ನಾಟಕ ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಕರೆದ್ರೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳಿದಾಗ ಏನೇನು ಸುಮ್ಮನೆ ಕೂರ್ಬೇಕಾ? ಕನ್ನಡದ ಜಲ, ನೆಲ, ಭಾಷೆ ಬಗ್ಗೆ ಪ್ರತಿಯೊಬ್ಬರ ನಟರು ಭಾಗಿ ಆಗ್ಲೇಬೇಕು. ಇದಕ್ಕೊಂದು ಕಾನೂನು ಮಾಡ್ಬೇಕಾಗ್ತದೆ ಅಷ್ಟೇ, ಇನ್ನೇನಿಲ್ಲ. ಹೋರಾಟ ಭಾಗವಹಿಸ್ಬೇಕ್ರಿ. ಅದು ಆಯ್ತ್ರಿ. ಪಾಪ ವಾಟಾಳ್ ನಾಗರಾಜು, ನಾರಾಯಣ್ ಗೌಡ್ರು, ಕೆ ಆರ್ ಕುಮಾರ್ ಇವರೆಲ್ಲ ಹೋರಾಟ ಮಾಡ್ತಾರಲ್ಲ, ಇವ್ರಿಗೆ ಯಾವ ತರ ಒಂದಿನ ಬೆಂಬಲ ಅವ್ರು ಕೊಟ್ರೆ ಅಂದ್ರೆ ಇವ್ರು ಕೇಳಿದ್ರೆ ಅವ್ರ ವೈಯಕ್ತಿಕ ಏನ್ ನಾಡು ನುಡಿಗೆ ಒಬ್ಬ ಸೇರಿಸ್ಕೊಂಡು ಹೋರಾಟ ಮಾಡಿದ್ರು ಹೋರಾಟನೇ, ಹತ್ತು ಲಕ್ಷ ಜನ ನಿಂತು ಹೋರಾಟ ಮಾಡಿದ್ರು ಹೋರಾಟನೇ.
ಸರ್, ಈಗ ಮೇಕೆದಾಟು ಯೋಜನೆ ಒಂದು ಪಾರ್ಟಿ ಸಿಂಬಲ್ ಅಡಿಯಲ್ಲಿ ನಡೆದಿತ್ತು, ಅದಕ್ಕೆ ನೀವು ಪಾಲ್ಗೊಳ್ಬೇಕು ಚಲನಚಿತ್ರ ಅಂತಂದ್ರೆ ಅದೆಷ್ಟು ಮಟ್ಟಿಗೆ ಸರಿ?
ಕಾಂಗ್ರೆಸ್ ಆಫಿಗೆ ಮೇಕೆದಾಟು ನೀರ್ ತಗೊಂಡಾಗ ಕಲ್ಲಪ್ಪ, ಬೆಂಗಳೂರಿಗರಿಗೆ ನೀರ್ ಕೊಡೋದಕ್ಕೆ, ಈ ರಾಜ್ಯದ ಜನಕ್ಕೆ ನೀರ್ ಕೊಡೋದಕ್ಕೆ ಮೇಕೆದಾಟು ಮಾಡಿದ್ರು. ನಾವು ಮಾಡ್ಲಿ, ಬಿಜೆಪಿಯವ್ರು ಮಾಡ್ಲಿ, ಜನತಾದಳದವ್ರು ಮಾಡ್ಲಿ, ನಟರು ಭಾಗವಹಿಸ್ಬೇಕಾಗಿತ್ತು.
ಅಲ್ಲ,
ನಾನು ಅವಾಗಲೇ ರಾಜ್ಕುಮಾರ್ ಅವ್ರದ್ದೊಂದು ಉದಾಹರಣೆ ಕೊಟ್ಟೆ.
ಸರ್, ಈಗ
ಪ್ರಶ್ನೆ ಅದಲ್ಲ. ಪಕ್ಷಾತೀತವಾಗಿ ನಡೀತಿರ್ಬೇಕಾದ್ರೆ ಪಾಲ್ಗೊಳ್ತಾರೆ ಯಾರಾದ್ರೂ. ನೀವು ಒಂದು ಪಕ್ಷದ ಬ್ಯಾನರ್ ಅಲ್ಲಿ ನೀವು ಕೆಲಸ ಮಾಡುವಾಗ ಚಲನಚಿತ್ರರಂಗದವರು ಬರ್ಬೇಕು.
ನೀವು ಕಲೀರಿ, ತಮಿಳ್ನಾಡವ್ರ ಕರೀರಿ, ಕಲೀರಿ.
ಸರ್ ಈಗ ನಾ
ಅಲ್ಲಿ ಯಾವ ಪಕ್ಷದವ್ರು ಕರೆ ಕೊಟ್ರು ಅಲ್ಲಿನ ನಟರು ಇನ್ಕ್ಲೂಡಿಂಗ್ ರಜನಿಕಾಂತ್ ಆದಿಯಾಗಿ, ಅವತ್ತು ರಜನಿಕಾಂತ್ ಅವರ ಒಂದು ಮೂವಿ, ಅದು ಯಾವ ಮೂವಿ ಅಂತ ನನಗೆ ಗೊತ್ತಿಲ್ಲ, ಕಾವೇರಿ ಹೋರಾಟದಲ್ಲಿ ಭಾಗಿಯಾಗಿದ್ರು.
ಈಗ
ಯಾವ್ದು ಲಿಂಗ, ಕರೆಕ್ಟ್, ಲಿಂಗ ಮೂವಿ ಟೈಮಲ್ಲಿ ಇಲ್ಲಿ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಕ್ಷಮೆ ಕೇಳಲಿಲ್ವಾ? ನಾನು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರೆ ಕ್ಷಮೆ ಆಗ್ಲಿ ಅಂತ ರಜನಿಕಾಂತ್ ಅವ್ರು ಹೇಳಿಲ್ವಾ?
ಸರ್ ಈಗ ಕುಮಾರ್ ಸರ್, ಈಗ ಸರ್ ಈಗ
ನಾನು ನಾನು ಹೇಳೋದು ಮೇಕೆದಾಟು ಕಾಂಗ್ರೆಸ್ ಪಕ್ಷದ ಕಚೇರಿಗೆಲ್ಲ ನೀರ್ ತಗೊಂಡ್ ಬರ್ತಾ ಇರೋದು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಬೆಂಗಳೂರಿಗೆ. ಇವ್ರು ನೀರ್ ಕುಡಿಯಲ್ವಾ?
ಸರ್ ಈಗ
ಬೆಂಗಳೂರಲ್ಲಿ ನೀರ್ ಕುಡಿಯಲ್ವೇನ್ರಿ? ಇವ್ರ ಮನೆ ಇರೋದಿಲ್ರಿ ಚಿತ್ರನಟರ ಮನೆ, ಅವ್ರ ಮನೆಗಳು ಪೈಪ್ ಪೈಪ್ ಕಟ್ ಮಾಡೋದೇನ್ರಿ? ಎಲ್ಲಾರು
Rashmika Mandanna ಅವರೊಬ್ಬರೇ ಟಾರ್ಗೆಟ್ ಯಾಕೆ ಸರ್? ಬೇರೆ ಬೇರೆ ನಟ ನಟಿಯರೆಲ್ಲ ಬರ್ತಾ ಇದಾರ ನೀವು ಕರೆದಿದ್ದ ತಕ್ಷಣ?
ಕರ್ದಿದ್ ಅವ್ರನ್ನ ಅದನ್ನೇ ಹೇಳ್ತಾರೆ, ಭಾಗವಹಿಸ್ಬೇಕು, ಭಾಗವಹಿಸ್ಬೇಕು. ಕನ್ನಡ ಕರ್ನಾಟಕ ಅಂದ್ರೆ ಭಾಗವಹಿಸ್ಬೇಕು.
ಸರ್ ಈಗ ನಾಳೆ.
ಇದು ರವಿಕುಮಾರ್ದಲ್ಲ.
Audio Jungle.